ಒಂದು ಮದುವೆ ನಡೀತಾ ಇರುತ್ತೆ, ಅದಕ್ಕೆ ತುಂಬ ಜನ ಸೇರಿರ್ತಾರೆ, ಸಂಬಂಧಿಕರು, ಸುತ್ತಮುತ್ತಲಿರೋ ಜನ, ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಇನ್ನೇನು ಮದುವೆ ಹುಡುಗ ಹೋಗಿ ತಾಳಿ ಕಟ್ಟಬೇಕು, ಹುಡುಗಿ ಬೇಡ ಅಂತ ಹೇಳ್ತಾಳೆ. ಹುಡುಗ ತುಂಬ ಒಳ್ಳೆಯವನು ಅನಿಸುತ್ತೆ, ಅದಕ್ಕೋಸ್ಕರನೇ ಅವನು ತಾಳಿ ಕಟ್ಟೋಕಿನ ಮುಂಚೆ ಒಂದು ಮಾತು ಕೇಳಿದ್ದಾನೆ. ನೋಡಿ, ಇದಕ್ಕೆ ಏನು ಕಾರಣ ಇರ್ಬೋದು? ನನಗನ್ಸುತ್ತೆ ಹುಡುಗಿ ಮನೆಯಲ್ಲಿ ಫ್ರೀಡಮ್ ಕೊಟ್ಟಿಲ್ಲ ಅನ್ಸುತ್ತೆ, ಅಂದರೆ ತುಂಬ ಭಯದಿಂದ ಸಾಕಿದ್ದಾರೆ ಅಂತ ಅನ್ಸುತ್ತೆ. ನೋಡಿ, ಯಾವಾಗ ಹೆಣ್ಮಕ್ಳಲ್ಲಿ ಭಯ ಇರುತ್ತೋ ಅವರು ತಂದೆ ತಾಯಿ ಹತ್ರ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋದಿಲ್ಲ. ನನಗೆ ಯಾಕೆ ಭಯದಿಂದ ಬೆಳೆಸ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಆಲು ಹೆಣ್ಮಕ್ಳು ಅಂತಂದ್ರೆ ಎಲ್ಲರೂ ತುಂಬ ಚೆನ್ನಾಗೇ ನೋಡ್ಕೊತಾರೆ. ಚಿಕ್ಕ ವಯಸ್ಸಿಂದ ಹಿಡಿದು ಅವರು ದೊಡ್ಡವರು ಆಗೋವರೆಗೂ ಅವರು ಏನೇನು ಬೇಕೋ ಅದನ್ನೆಲ್ಲ ಕೊಡಿಸ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಆದರೆ ಮದುವೆ ಅನ್ನೋ ಒಂದು ವಿಷಯ ಬಂತು ಅಂತಂದ್ರೆ ಅವರಿಗೆ ಫ್ರೀಡಮ್ಮು ಕೊಡೋದಿಲ್ಲ. ಯಾಕೆ ಹೀಗೆ? ಮಗಳ ಮೇಲಿನ ಪ್ರೀತಿ ಆ ಥರ ಮಾಡಿಸುತ್ತಾ, ಅಥವಾ ಇಲ್ಲ ನಾವು ದೊಡ್ಡೋರು ನಮಗೆಲ್ಲ ಗೊತ್ತಿರುತ್ತೆ ಅನ್ನೋ ಒಂದು ಯೋಚನೆ ಅವರಲ್ಲಿರುತ್ತಾ ತಂದೆ ತಾಯಿಯಲ್ಲಿ? ಮಗಳು ದಡ್ಡಿ, ಅವಳಿಗೇನು ಗೊತ್ತಾಗೋದಿಲ್ಲ, ನಾವು ತೋರಿಸಿದ್ದ ಹುಡುಗನ್ನೇ ಅವಳು ಮದುವೆ ಆದರೆ ಚೆನ್ನಾಗಿರ್ತಾಳೆ ಅನ್ನೋ ಒಂದು ಯೋಚನೆನ ಏನಾಗಿರ್ಬೋದು? ನೋಡಿ, ಏನಾದರೂ ಇರಲಿ, ಮದುವೆ ಅನ್ನೋ ಒಂದು ವಿಷಯ ಬಂತು ಅಂತಂದ್ರೆ ಹೆಣ್ಮಕ್ಳಿಗೆ ಫ್ರೀಡಮನ್ನು ಕೊಡಬೇಕಾಗುತ್ತೆ. ಯಾಕೆಂದ್ರೆ ನೋಡಿ, ಒಂದು ಇಷ್ಟ ಇಲ್ಲದ ಬಟ್ಟೆ ಕೂಡ ಹಾಕೋದಿಲ್ಲ ಹೆಣ್ಮಕ್ಳು. ಅಂಥದ್ರಲ್ಲಿ ಇಷ್ಟ ಇಲ್ಲದ ಹುಡುಗನ ಯಾವ ರೀತಿ ಅವರು ಮದುವೆ ಆಗ್ತಾರೆ? ನೋಡಿ, ಮದುವೆ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿರೋದು. ಒಬ್ರು ಹೇಳ್ತಾರೆ, ದೇಹ ದೇಹನ ಸೇರಿಸೋದು ಮದುವೆ ಅಲ್ಲ, ಮನಸ್ಸು ಮನಸ್ಸುಗಳನ್ನ ಸೇರಿಸ್ಬೇಕು ಅಂತ ಹೇಳಿ. ನೋಡಿ, ಕೆಲವೊಂದು ಮನೆಯಲ್ಲಿ ಹೆಣ್ಮಕ್ಳಿಗೆ ಇಷ್ಟನೇ ಇರೋದಿಲ್ಲ. ಮನೆಯಲ್ಲಿ ಒಂದು ಹುಡುಗನ ನೋಡಿರ್ತಾರೆ, ಆ ಹುಡುಗ ಇಷ್ಟ ಇರೋದಿಲ್ಲ. ಆದ್ರೂ ಮನೆಯವರು ನೀನು ಅದೇ ಹುಡುಗನ್ನ ಮದುವೆ ಆಗ್ಬೇಕು ಅಂತ ಹೇಳಿ ಫೋರ್ಸ್ ಮಾಡ್ತಾರೆ. ಇದಕ್ಕೆ ಏನು ಕಾರಣ ಇರ್ಬೋದು ಅಂದ್ರೆ, ಈಗ ಹೆಚ್ಚಾಗಿ ಏನ್ ನೋಡ್ತಾರೆ ಅಂತಂದ್ರೆ, ನಮ್ಮ ಬಂಧು ಬಳಗ, ಅವನು ನಮ್ಮನು, ನಮ್ಮ ತಂಗಿ ಮಗ, ಅಕ್ಕನ ಮಗ, ಇಲ್ಲಾಂದ್ರೆ ಅವನಿಗೆ ತುಂಬ ದೊಡ್ಡ ಕೆಲಸ ಇದೆ, ಸ್ಯಾಲ್ರಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಇನ್ನೊಂಥರ ನೋಡ್ತಾರೆ, ಆಸ್ತಿ ತುಂಬ ಇದೆ, ಇದೆಲ್ಲ ಇದ್ರೆ ಚೆನ್ನಾಗಿರ್ತಾರೆ ಅನ್ನೋ ಒಂದು ಆಲ್ಮೋಸ್ಟ್ ಆಲ್ ಇವಾಗ ಎಲ್ಲರ ಮೆಂಟಾಲಿಟಿನೂ ಅದೇ ಥರನೇ ಇದೆ. ನೋಡಿ, ಅವರು ಆ ಥರ ಯೋಚನೆ ಮಾಡೋದ್ರಲ್ಲಿ ತಪ್ಪಿಲ್ಲ ಹೇಳಬೇಕು ಅಂತಂದ್ರೆ. ಯಾಕಂದ್ರೆ ಹಿಂದೆ ಅವರು ತುಂಬಾ ಕಷ್ಟಗಳನ್ನ ಅನುಭವಿಸಿ ಬಂದಿರ್ತಾರೆ. ಹಾಗಾಗಿನೇ ಸ್ವಲ್ಪ ಆಸ್ತಿ ಇತ್ತು ಅಂದ್ರೆ, ಹಣ ಇತ್ತು ಅಂದ್ರೆ ಮಗಳು ಚೆನ್ನಾಗಿರ್ತಾಳೆ ಅನ್ನೋ ಒಂದು ಯೋಚನೆ ಅವರಲ್ಲಿ ಇರುತ್ತೆ. ಒಂದು ಹುಡುಗಿ ಮದುವೆ ಆಗಿದ್ದಾಳೆ ಅಂತ ಅನ್ಕೊಳ್ಳಿ, ಅವಳಿಗೆ ಏನೋ ಒಂದು ಸಮಸ್ಯೆ ಇದೆ. ಆ ಒಂದು ಸಮಸ್ಯೆನ ಯಾವುದೋ ಒಂದು ಆಸ್ತಿ ಬಂದು ಕೇಳೋದಿಲ್ಲ, ದುಡ್ಡು ಬಂದು ಕೇಳೋದಿಲ್ಲ, ಅವ್ರ ಹಸ್ಬೆಂಡ್ ವ್ಯಕ್ತಿ ಬಂದು ಕೇಳ್ತಾನೆ. ವ್ಯಕ್ತಿ ಸ್ಪಂದಿಸಿದಾಗ ಮಾತ್ರ ಅದಕ್ಕೆ ಏನಾದ್ರು ಒಂದು ಉಪಾಯ ಸಿಗುತ್ತೆ. ಅದರಲ್ಲೇ ಖುಷಿ ಹೆಣ್ಮಕ್ಳಿಗೆ ಹೇಳಬೇಕು ಅಂತಂದ್ರೆ.
ಇದನ್ನು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಹುಡುಗ ಚೆನ್ನಾಗಿದ್ದ ಅಂತಂದ್ರೆ ಅವನು ಕೂಲಿ ಕೆಲಸ ಮಾಡಲಿ, ಅವನು ಬಾಡಿಗೆ ಮನೇಲಿರಲಿ, ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೊತಾನೆ. ಗುಣ ಮುಖ್ಯ. ಇವಾಗ ಇಂಥ ಮಾತುಗಳನ್ನು ಹೇಳಿದ್ರೆ ಕೆಲವೊಬ್ರು ಯಾರು ನಂಬೋದಿಲ್ಲ. ನೋಡಿ, ಇವತ್ತು ಅದಕ್ಕೆ ಸಮಾಜದಲ್ಲಿ ಎಷ್ಟೊಂದು ಡಿವೋರ್ಸ್ ಆಗ್ತಿದ್ದಾವೆ, ಎಷ್ಟೋ ಜನರ ಸಂಸಾರ ಸರಿ ಇಲ್ಲ ಹೇಳಬೇಕು ಅಂತಂದ್ರೆ. ಮೇಲೆ ಅಷ್ಟೇ ನಕ್ಕೊಂತ ಇರ್ತಾರೆ, ಬಟ್ ಒಳಗೊಳಗೆ ತುಂಬ ನೋವನ್ನ ಅನುಭವಿಸ್ತಾ ಇರ್ತಾರೆ. ನೋಡಿ, ಮದುವೆ ಅಂದ್ರೆ ಒಂದ್ ದಿವಸ ಎರಡು ದಿವಸದಲ್ಲ ಇದು. ಒಂದು ಹುಡುಗಿ ಒಂದು ಹುಡುಗನ್ನ ಮದುವೆ ಆಗ್ತಾ ಇದ್ದಾಳೆ ಅಂತಂದ್ರೆ ಅದು ಅವನ ಜೊತೆ ಜೀವನ ಪೂರ್ತಿ ಇರ್ಬೇಕು, ಅವಳು ಸಾಯೋವರೆಗೂ. ಹಾಗಾಗಿನೇ ಮದುವೆ ಅನ್ನೋ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ದುಡುಕ್ಬಾರ್ದು. ನೋಡಿ, ಇವತ್ತು ಕೇವಲ ಮಗಳು ಖುಷಿನ ಬಿಟ್ಟು ಏನಾದ್ರು ತಂದೆ ತಾಯಿ ಖುಷಿಗೋಸ್ಕರ ಮದುವೆ ಮಾಡೋಕೆ ಹೊರಟರು ಅಂದ್ರೆ, ಅವರು ನಮ್ಮ ಸಂಬಂಧಿಕರು, ಅವರು ನಮ್ಮ ಜೊತೆ ಚೆನ್ನಾಗಿರ್ತಾರೆ, ಇದು ಯಾವುದೋ ಒಂದು ಉದ್ದೇಶದಿಂದ ಮಗಳನ್ನ ಫೋರ್ಸ್ ಮಾಡಿ ಮದುವೆ ಮಾಡಿದ್ರು ಅಂತ ಅನ್ಕೊಳ್ಳಿ, ಸುತ್ತಮುತ್ತ ಜನ ಎಲ್ಲ ಹೊಗಳ್ತಾರೆ, ಸಂಬಂಧಿಕರೆಲ್ಲ ಹತ್ರ ಆಗ್ತಾರೆ, ಒಂದ್ ಎರಡು ದಿವಸ ಸಂಭ್ರಮ ಇರುತ್ತೆ. ಮದುವೆ ಆದ್ಮೇಲೆ ಅವ್ರ ಪಾಡಿಗೆ ಅವರು ಹೋಗ್ತಾರೆ. ಆದ್ರೆ ಎಲ್ಲಾನು ಬಿಟ್ಟು ಯಾರ್ದೋ ಒಂದು ಮನೇಲಿ ಜೀವನ ಮಾಡ್ಬೇಕಾಗಿರೋದು ಯಾರು? ಮದುವೆ ಆಗಿರೋ ಹುಡುಗಿ. ನೋಡಿ, ಆ ಒಂದು ಮನೆಯಲ್ಲಿ ಏನೇ ಸಮಸ್ಯೆ ಬಂದ್ರು ಯಾರು ಬರೋದಿಲ್ಲ, ಯಾರು ಬರೋದಿಲ್ಲ. ಮದುವೆ ಮಾಡಿ ಕೊಟ್ಟಿದ್ದೀವಿ ಅಂದ್ರೆ ಮುಗೀತು ಅಂತ ಹೇಳಿ ಹಿಂದೆ ಸರಿಯೋ ತಂದೆ ತಾಯಿನೂ ಇದ್ದಾರೆ. ಹೆಣ್ಮಕ್ಳಿಗೆ ಮುಖ್ಯವಾಗಿ ಬೇಕಾಗಿರೋದೇನು ಅಂತಂದ್ರೆ ಧೈರ್ಯ. ಧೈರ್ಯವಾಗಿರ್ಬೇಕು. ಏನೇ ವಿಷಯ ಬಂದರೂ ಮನೆಯವ್ರ ಹತ್ರ ಹೇಳ್ಕೋಬೇಕು, ಅದು ಮುಂದೆ ಏನಾದರೂ ಆಗಲಿ. ತಂದೆ ತಾಯಿ ಮಗಳಿಗೆ ಏನ್ ಬೇಕು ಅನ್ನೋದನ್ನ ಅವ್ರು ಖಂಡಿತ ಅರ್ಥ ಮಾಡ್ಕೊಂತಾರೆ. ನೀವು ಬಾಯಿ ಬಿಟ್ಟು ಮಾತಾಡಬೇಕು, ಧೈರ್ಯವಾಗಿರ್ಬೇಕು.